ಸರ್ಪದೋಷ, ಕಾಳ ಸರ್ಪದೋಷ ಈ ಸಮಸ್ಯೆಗಳನ್ನ ಎದುರಿಸ್ತಿರೋಂಥ ವ್ಯಕ್ತಿಗಳಿಗೆ ನಾನು ಹೇಳೋದು, ಈ ಕಾಳ ಸರ್ಪದೋಷ ಹೇಗೆ ಹೇಗೆ ಬಂತು? ಈ ನಾನು ಗುರುಗಳೇ ನಾನು ಸರ್ಪನೇ ಹೊಡೆದಿಲ್ಲ, ಅದು ನನಗೆ ಸರ್ಪದೋಷ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಇದು ಬಂದು ನಿಮ್ಮ ಜನ್ಮ ಜನ್ಮಾಂತರದ ದೋಷ ಆಗಿರುತ್ತೆ. ನೀವು ಗತ ಜನ್ಮದಲ್ಲಿ, ಪೂರ್ವ ಜನ್ಮದಲ್ಲಿ ನೀವು ಸರ್ಪ ಹೊಡೆದಿರ್ತೀರೋ ಇಲ್ಲ ಏನೋ ಒಂದು ಕೃತ್ಯ ಮಾಡಿರ್ತೀರ. ಹಾಗಾಗಿ ಈ ಜನ್ಮ ಜನ್ಮಾಂತರ ದೋಷಕ್ಕೆ ಕಾಳ ಸರ್ಪ ದೋಷ ಅಂತ ಹೇಳ್ತಾರೆ, ಸರಿನಾ? ಹಾಗಾಗಿ ಈ ಜನ್ಮ ಜನ್ಮಾಂತರ ದೋಷ ನಿವಾರಣೆ ಆಗಬೇಕು, ಈ ಕಾಳಸರ್ಪ ದೋಷ ನಿವಾರಣೆ ಆಗಬೇಕು ಅಂದರೆ ನೀವು ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಇನ್ನೊಂದು, ಅಲ್ಲಿ ಸ್ವಯಂ ನೀವೇ ಪೂಜೆ ಮಾಡುವಂಥ ಒಂದು ಪೂಜಾ, ಈ ಕಾಳಸರ್ಪ ದೋಷ, ಈ ಸರ್ಪದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳುವಂಥದ್ದು ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನದಲ್ಲಿ ಮಾಡ್ಕೋಬೇಕು. ಇದು ಬಂದು ರಾಹುಕಾಲದ ಸಮಯದಲ್ಲಿ ಮಾತ್ರನೇ ಈ ಪೂಜೆ ಮಾಡಿಕೊಂಡ್ರೆ ನಿಮ್ಮ ಕಾಳಸರ್ಪ ದೋಷ, ಈ ಸರ್ಪದೋಷ ನಿವಾರಣೆ ಆಗುತ್ತೆ. ರಾಹುಕಾಲದ ಸಮಯದಲ್ಲಿ ಹೋಗಿ ಅಲ್ಲಿ ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನದಲ್ಲಿ ಈ ಪೂಜಾ, ಈ ಸರ್ಪದೋಷ, RahuKetu ಪೂಜೆ, ಈ ಸರ್ಪದೋಷ ಆಗಿರ್ಬೋದು, ಕಾಳ ಸರ್ಪದೋಷ ಆಗಿರ್ಬೋದು, ಅಖಂಡ ಕಾಳ ಸರ್ಪದೋಷನೂ ನಿವಾರಣೆ ಆಗುತ್ತೆ. ಜನ್ಮ ಜನ್ಮಾಂತರದ ಕಾಳ ಸರ್ಪದೋಷ, ಸರ್ಪದೋಷನೂ ನಿವಾರಣೆ ಆಗುತ್ತೆ. ಈ ಕಾಳ ಸರ್ಪದೋಷ, ಸರ್ಪದೋಷ ಇದ್ದರೆ ನಿಮಗೆ ಏನೆಲ್ಲ ಸಮಸ್ಯೆಗಳಾಗತ್ತಂದರೆ, ಮೊದಲನೇದಾಗಿ ಚರ್ಮ ವ್ಯಾಧಿ. ಗುರುಗಳೇ, ನಾನೆಲ್ಲ ಕಡೆ ಹೊತ್ತು ತೋರಿಸ್ಕೊಂಡೆ, ಚರ್ಮ ಸಮಸ್ಯೆ ಆಗ್ತಾಯಿದೆ ನನಗೆ, ಈ ಚರ್ಮದಲ್ಲಿ ಅಲರ್ಜಿ ಆಗ್ತಾ ಇರೋದೆ, ಈ ಥರ ಚರ್ಮ ಸಮಸ್ಯೆ ಆಗುತ್ತೆ. ಮತ್ತು ಈ ಕಣ್ಣಿನ ಸಮಸ್ಯೆ ಆಗ್ಬೋದು, ಕಿವಿ ಸಮಸ್ಯೆ ಆಗ್ಬೋದು, ಈ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾಗತ್ತೆ. ಈ ತುಂಬ ಸಮಸ್ಯೆಗಳು ಇದ್ದಾಗ ಈ ಕಾಳ ಸರ್ಪದೋಷಗಳು ಸಂಬಂಧಪಡುತ್ತೆ. ಕಣ್ಣಿನ ಸಮಸ್ಯೆ ಹೆಚ್ಚಾಗಿ ಎಲ್ಲರಲ್ಲೂ ಕಾಣಿಸ್ಕೊಳ್ಳುತ್ತೆ. ಈ ಚರ್ಮ ವ್ಯಾಧಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಕೆಲವ್ರಿಗೆ ಕಿವಿ ಕೇಳಿಸಲ್ಲ, ಈ ಥರ ಸಮಸ್ಯೆ ಆಗುತ್ತೆ, ಅನಾರೋಗ್ಯ ಸಮಸ್ಯೆಗಳಾಗತ್ತೆ. ಮತ್ತು ಕೆಲವ್ರಿಗೆ ಮದುವೆ ಆಗಲ್ಲ, ಕೆಲವ್ರಿಗೆ ಸಂತಾನ ಭಾಗ್ಯ ಪ್ರಾಪ್ತಿನೇ ಆಗಲ್ಲ. ಯಾಕಂದರೆ ಈ ಒಂದು ಕಾಳಸರ್ಪ ಸರ್ಪದೋಷಗಳು ಸಮಸ್ಯೆಗಳು ಇದ್ದಾಗ ಖಂಡಿತ ಈ ಕೆಲವೊಂದು ಸಮಸ್ಯೆಗಳು ನಿಮ್ಮಲ್ಲಿ ಬರ್ತವೆ. ಬಂದಾಗ ಈ ದೋಷಗಳು ಇದ್ದಾಗ ಖಂಡಿತ ಏನೇ ಮಾಡಿದ್ರೂ ಎಲ್ಲೇ ಹೋದರೂ ಪರಿಹಾರ ಆಗಲ್ಲ. ಮೂಲವಾಗಿ ಎಲ್ಲಿ ಈ ಸಮಸ್ಯೆ ನಮಗೆ ಬಂತು, ಜನ್ಮ ಜನ್ಮಾಂತರದ್ದು ಈ ದೋಷ ಇದೆ, ಸರ್ಪದೋಷ, ಕಾಳಸರ್ಪ, ಅಖಂಡ ಕಾಳಸರ್ಪ ದೋಷ ಇದ್ದಾಗ ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನದಲ್ಲಿ ಹೋಗಿ ನಾನೊಂದು ಸಮಯ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ ಸಮಯದಲ್ಲಿ ಮತ್ತು ನಾನು ಕೆಲವೊಂದು ದಿನ ಅಂತ ತಿಳಿಸ್ತೀನಿ. ಆ ದಿನದಲ್ಲಿ ಈ ಒಂದು ದೋಷ ನಿವಾರಣೆ ಮಾಡ್ಕೊಂಬಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಸರ್ಪದೋಷ, ಕಾಳಸರ್ಪದೋಷ, ಅಖಂಡ ಕಾಳಸರ್ಪದೋಷನೂ ನಿವಾರಣೆ ಆಗುತ್ತೆ. ಖಂಡಿತ ನಿಮ್ಮ ಎಲ್ಲ ಕೋರಿಕೆ ಇಷ್ಟಾರ್ಥಗಳು ಪ್ರಾಪ್ತಿಯಾಗತ್ತೆ. ಈ ದೋಷಗಳಿದ್ದಾಗ, ಈ ದೋಷಗಳು ನಿಮ್ಮಲ್ಲಿ ಇದ್ದರೆ ನಿಮಗೆ ಮದುವೆನೂ ಆಗಲ್ಲ, ಮತ್ತು ಮದುವೆ ಆದರೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗಲ್ಲ, ಮತ್ತು ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಎದುರಾಗತ್ತೆ. ಚರ್ಮ ವ್ಯಾಧಿ ನೀವೇನೇ ಮಾಡಿದ್ರು ಎಲ್ಲೇ ತೋರಿಸ್ಕೊಂಡ್ರು ಕೆಲವೊಂದು ಸಮಸ್ಯೆಗಳು ಹೋಗಲ್ಲ. ಈ ಸರ್ಪದೋಷ ಇದ್ದರೆ ಈ ಥರ ಎಲ್ಲ ಸಮಸ್ಯೆಗಳು ಬರುತ್ತೆ. ಉದಾಹರಣೆಗೆ ನಿಮಗೆ.